ಇಳಿದು ಬಾ ತಾಯಿ, ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥ. ಈ ಗ್ರಂಥದಲ್ಲಿರುವ ಮುಂದಿನ ಪ್ರಕರಣ 41ನೆಯ ಪ್ರಕರಣ. ಶಿರೋನಾಮೆ ಬೇಂದ್ರೆಯವರ ಮನದನ್ನೆ. ಬರೆದಂಥವ್ರು ಯಾರು ಈ ಬರಹವನ್ನು? ನಮ್ಮ ಕಾಲದಲ್ಲಿ ಬದುಕಿದ್ದಂಥ ಮಹಾನ್ ಕವಿ, ಅವರೂ ಒಬ್ಬರು ಶ್ರೇಷ್ಠ ಕವಿ ಶ್ರೀ ಕೆ.ಎಸ್. ನಿಸಾರ್ ಅಹಮ್ಮದ್ ಅವರು ಬರೆದಾರ. ಶ್ರೀ ಕೆ.ಎಸ್. ನಿಸಾರ್ ಅಹಮ್ಮದ್ ಅವರು ಬರೆದಾರ ಬೇಂದ್ರೆಯವರ ಮನದನ್ನೆ. ಆಶ್ಚರ್ಯ ಅನ್ನಿಸ್ತದೆ ನನಗೆ. ಇದು ನಾದಲೀಲೆ ಕವನ ಸಂಗ್ರಹ ಬೇಂದ್ರೆಯವರದು. ಇದರಲ್ಲೇ ಅದು 44ನೇ ಕವನ. ಇದೊಂದೇ ಕವನವನ್ನು ತೆಗೆದುಕೊಂಡು ಅವರು ಈ ಬರಹವನ್ನು ಬರೆದಾರ. ಇಡೀ ಈ ಸುಮಾರು ಎಷ್ಟಪ್ಪ ಇದು, 1, 2, 3, 4, 5, 6, 7, 8, 8 ಪುಟಗಳ ಒಂದು ಬರಹ ಕೇವಲ ಒಂದೇ ಒಂದು ಕವನದ ಮೇಲೆ. ಅದ್ಯಾವುದು? ಮನದನ್ನೆ. ಕೌಟುಂಬಿಕ ಜೀವನದ ವಿವಿಧ ಮುಖಗಳನ್ನು ತಮ್ಮ ಬೇರೆ ಬೇರೆ ಕವನ ಸಂಗ್ರಹಗಳಲ್ಲಿ ಬಿಡಿ ಬಿಡಿ ಪದ್ಯಗಳಲ್ಲಿ ಬೇಂದ್ರೆಯವರು ಮನಸ್ಪರ್ಶಿಯಾಗಿ ಚಿತ್ರಿಸಿದ್ದಾರೆ. ನಾದಲೀಲೆಯ ಮನದನ್ನೆ ಅದೇ ಸಂಗ್ರಹದ ನಾನು ಬಡವಿ, ಅಷ್ಟು ಪ್ರೀತಿ, ಪೋರಿ ಪೋರಿಗಳಿಂತ ಭಿನ್ನವಾಗಿದೆ. ಈ ಪದ್ಯಗಳ ಒಲವಿನ ಹಿರಿಮೆಯನ್ನು, ನಯವಂತಿಕೆಯನ್ನು ಕವಿ ಸಾರಿದ್ದಾರೆ. ಮನದನ್ನೆಯಲ್ಲಿ ಗಂಡ ಹೆಂಡಿರ ಅಪಾರ್ಥತೆ, ವೈಮಸ್ಥಗಳನ್ನು ಕಾಣಿಸಿ ಭಾವಶುದ್ಧಿಯಾಗದೆ, ಹೃದಯ ಸಂವಾದಕ್ಕೆ ಪುಷ್ಟಿ ದೊರಕದೆ, ಪ್ರೇಮದ ಜಗತ್ತು ಪ್ರಕಟವಾಗದೆಂಬ ತಾತ್ವಿಕ ಧೋರಣೆಯನ್ನು ಕಲಾತ್ಮಕವಾಗಿ ಅಭಿವ್ಯಕ್ತಿಸಿದ್ದಾರೆ ಬೇಂದ್ರೆಯವರು ಅಂತ ಬರೀತಾರೆ. ಏನು ಅದ್ಭುತ ಬರಹ ಸರ್. ಗಂಡು ಆಚೆಗೆ ದುಡಿದು ಭಿನ್ನ ಮನೋಭಾವದ ಜನರೊಂದಿಗೆ ವ್ಯವಹರಿಸುವಾಗಲೋ, ಚರ್ಚೆ ನಡೆಸಿಯೋ, ಮಾತು ಬೆಳೆಸಿಯೋ, ತಲೆಬಿಸಿಯಾಗಿ ಎಲ್ಲವನ್ನು ಮರೆತು ಸ್ವಾಸ್ಥ್ಯ ಪಡೆಯಲು ಮನೆಗೆ ಬರುತ್ತಾನೆ. ಮನೆಯಲ್ಲಿಯೂ ಅದೇ ಪಾಡಾದರೆ ಗಂಡಿಗೆ ಹೆಣ್ಣಿನ ನಗೆ, ಆರೈಕೆ, ಸಂತೈಸೆಗಳ ರಕ್ಷೆ ಇರದಿದ್ದರೆ ದಾಂಪತ್ಯಕ್ಕೆ ಶ್ರುತಿಗೆಡುತ್ತದೆ. ಇದರಿಂದ ಉಭಯತರಿಗೂ ನರಕವೇ.
ಪದ್ಯದ ಹೆಸರು ಮಾರ್ಮಿಕವಾಗಿದೆ. ಹೆಂಡತಿ, ಮಡದಿ, ಅರ್ಧಾಂಗಿ ಎನ್ನದೇ ಮನದನ್ನೇ ಎಂದಿರುವುದು. ಮನಸ್ಸಿಗೆ ತಕ್ಕವಳು. ಏನು ಬರ್ದಾರ ನಿಸಾರ್ ಅಹ್ಮದವ್ರಂದ್ರೆ, ಇಡೀ ಪದ್ಯದಲ್ಲಿ ವಿರಸದ ಛಾಯೆ ಕವಿದಿರುವುದರಿಂದ ಪದ್ಯದ ಹೆಸರಿನ ವಿರೋಧಾಭಾಸದಿಂದ ವ್ಯಂಗ್ಯಾರ್ಥ ತನಗೆ ತಾನೇ ವ್ಯಕ್ತವಾಗುತ್ತದೆ. ಗಂಡನ ಮನಸ್ಸಿಗೆ ನೆಮ್ಮದಿಯನ್ನು, ಜರ್ಜರಿತ ಜೀವನಕ್ಕೆ ಆಹ್ಲಾದ ಅರ್ಥವನ್ನು ನೀಡಬೇಕಾದವಳು ಅವನನ್ನು, ಅವನ ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಅವನ ಮನಸ್ಸಿಗೆ ತನ್ನ ಮನಸ್ಸನ್ನು ಸಮಾನ ತರಂಗಾಂತರಗಳೊಂದಿಗೆ ಶ್ರುತಿಗೊಳಿಸಲಾರದು. ಈ ಪದ್ಯ ನವದಂಪತಿಗಳಿಗೆ ಅತ್ಯಂತ ಅದ್ಭುತವಾದ ಮಾರ್ಗದರ್ಶನ ಕವನ ಅಂತ ನಾನು ಹೇಳ್ತೇನೆ. ಒಂದೇ ಒಂದು ಕವನ ಸರ್, ನಮ್ಮ ಶ್ರೇಷ್ಠ ನಿತ್ಯೋತ್ಸವದ ಕವಿ ಶ್ರೀ ನಿಸಾರ್ ಅಹಮ್ಮದರಿಂದ. ಆ ಕವನದ ಮೊದಲು ಸಾಲುಗಳು ನೋಡಿ. ಆಡದಿರು ಮನದನ್ನೇ ಎನಗೆ ಇಡಿದಾಡದಿರೋ, ಎನಗೆ ಇದಿರಾಡದಿರು, ಆಡದಿರು ಮನದನ್ನೇ. ಎಷ್ಟು ಸ್ವಲ್ಪ ಇವು ಇಲ್ಲೇ ಒಟ್ಟು ಕೆಲವು ದೀರ್ಘ ನುಡಿಗಳವ, 6 ನುಡಿಗಳವ, ಕೆಲವು ಸಣ್ಣ ಸಾಲುಗಳು ಕೆಲವೊಂದಿವೆ. 6 ನುಡಿಗಳಲ್ಲಿ ಸಣ್ಣ ಸಾಲುಗಳು ಇವೆ. ಅದ್ಭುತವಾಗಿ ವಾದಕ್ಕೆ ಬೇಸತ್ತು ಮರ್ಮಘಾತಕ್ಕೆ ಸತ್ತು ಉಳಿದು ಬಂದೆ, ಎಲ್ಲಿಹುದು ತಿಳಿವಳಿಕೆ ಜೀವನದ ಸಲುವಳಿಕೆ ಎಂದು ತಳಮಳಿಸಿ ನೀರಡಿಸಿ ಬಂದೆ. ಹೇಳುತ್ತೆರೆ ಹೂವನ್ನು, ಹೇಳುತ್ತೆರೆ ಹೂವನ್ನು ಒರೆದು ನೋಡಿ ಹೊನ್ನು, ಹೊಳೆದ ಗೆರೆ ಬಣ್ಣಗಳ ತಿಳಿದು ನೋಡು, ಎದೆಯ ಆಳದ ಮಾತನಳೆದು ಆಡು. ಕೇಳ್ಕೊತಾನ ಗಂಡ, ದಣ ಬಂದಾನ. ನಿನ್ನ ತಿಳಿವನು ಹಣಿಸು, ನಿನ್ನ ಹೊಟ್ಟೆಯ ನುಣಿಸು, ಇದಿರಾಡದಿರು ಗೆಳತಿ ನೀನು ಕೂಡ, ಹೃದಯವನ್ನು ರಣರಂಗ ಮಾಡಬೇಡ. ಅಂದರೆ ಎಷ್ಟು ಗಂಡನ ಹೆಂಡತಿನ ಬೇಡ್ಕೋತಾನ ಅಂದ್ರೆ ಅಷ್ಟೊಂದು ಅಪರಿಮಿತಿಯಾಗಿ ಬೇಡ್ಕೋತಾನ. ವಾದಕ್ಕೆ ಪ್ರತಿವಾದ ಸಾಕುವಾದ ವಿವಾದ, ಜೀವ ಸಂವಾದಕ್ಕೆ ಹಸಿದು ಬಂದೇ, ನೀಡು ಸಿಪ್ಪೆಯ ಸುಲಿದು ತಿಳಲನೊಂದೇ, ಜೀವ ಜೀವಾಳದಲ್ಲಿ ಹೃದಯಾಂತರಾಳದಲ್ಲಿ ಇಳಿದು ನೋಡು, ಬಗೆಯ ಬಾನ್ ಬಯಲನ್ನು ಅಳೆದು ನೋಡು, ಹಚ್ಚಿರೆಕ್ಕೆಗೆ ರೆಕ್ಕಿ ಹಾರಿ ನೋಡು, ಈಸಾಡು ತೇಲಾಡು ಮುಂದೋಡು ಮೇಲಾಡು, ಅಣಕ ಮೂದಲಿಕೆಯಲ್ಲಿ ಕಟಕ ಬೇಡ, ಕೆನ್ನೀರ ಕೆಸರನ್ನು ಕಲಕಬೇಡ. ಗಂಡನ ವಿಷಣ್ಣತೆಯೊಂದಿಗೆ ಹೆಂಡತಿಯ ಚಂಡಿತನವೂ ವ್ಯಕ್ತವಾಗಿದೆ ಅಂತಾರೆ. ಸತ್ತು ಉಳಿದ ಬಂದೆ, ನೀರಡಿಸಿ ಬಂದೆ, ಇಂಥ ಪದಗಳು ನಾಯಕನ ಭಾವನೆಗಳನ್ನು ಉತ್ಕಟ ಸ್ಥಿತಿಯನ್ನು ತೋರಿಸುತ್ತವೆ. ಇಂಥ ಸಂದರ್ಭಗಳಲ್ಲಿ ಮಡದಿಯಿಂದ ಆತ ಬಯಸುವುದು ಹೇಳಿದ್ದಕ್ಕೆಲ್ಲ ಸಿಡಿಮಿಡಿತನ, ಹೂಂಕಾರವಲ್ಲ, ಹೂಗುಟ್ಟುವಿಕೆಯನ್ನು ಹೌದು ಅನ್ನೋದನ್ನು. ಇಡೀ ಪದ್ಯದಲ್ಲಿ ನಾಯಕನ ದೈನ್ಯ, ಆರ್ತತೆ, ಅಸಹಕಾತೆಗಳು ಕಣ್ಣಿಗೆ ಹೊಡೆದಷ್ಟು ಸ್ಫುಟವಾಗಿ ಚಿತ್ರಿಸಲ್ಪಟ್ಟಿವೆ. ಮುಂದೆ ನಿನ್ನ ತಿಳಿವನ್ನು ಹಣಿಸು ಎಂದಾಗ ದಾರಿಗಾಣದೆ ನೀನೇ ದಿಕ್ಕು ಎನ್ನುವಂಥ ಶರಣಾಗತ ಭಾವವೋ ಮಡದಿಯ ತಿಳಿವಿನಲ್ಲಿ ನಂಬಿಕೆಯು ಒಟ್ಟಿಗೆ ವ್ಯಕ್ತವಾಗುತ್ತದೆ. ಈ ಪದ್ಯದ 8ನೇ ಸಾಲಿನಲ್ಲಿ ನೀರಡಿಸಿ ಬಂದೆಗು, ಆಮೇಲೆ ಹಸಿದು ಬಂದೆಗು, ಅಜ್ಞಾತಪೂರ್ವಕವಾದ ತಾರ್ಕಿಕ ಸಂಬಂಧವು ಏರ್ಪಡಿಸುವುದನ್ನು ಗಮನಿಸಬೇಕು. ಉತ್ಕಟವಾದದ್ದನ್ನು ಕಲಾಪೂರ್ಣವಾಗಿ ಹೇಳುವಂಥ ಪರಿಸ್ಥಿತಿ ಒದಗಿದಾಗ ಅದನ್ನು ಬಗೆಗೆ ನಾಟುವಂತೆ ಹೇಳುವುದರ ಜೊತೆಗೆ ಅದು ಒಂದು ಬಗೆಯಲ್ಲಿ ಪೂರ್ವಾಪರ ಪ್ರಜ್ಞೆಯೊಂದಿಗೆ ಹೇಳಬೇಕಾಗುತ್ತದೆ ಎಂದೇ ನೀರಡಿಸಿ ಬಂದೆ ಎನ್ನುವುದು. ಹಸಿದು ಬಂದೆ ಪೋಷಕವಾಗಿ ಲೋಕಾನುಭವ ದೃಷ್ಟಿಯಿಂದ ಕ್ರಮಬದ್ಧವಾಗಿ ಆಲೋಚನೆಗೆ ಲಾಜಿಕ್ಯಾಲಿಟಿ ಹೆಚ್ಚು ಪುಷ್ಟಿ ಕೊಡುತ್ತದೆ ಅಂತ ಬರಿತಾ ಇದ್ದಾರೆ ನಮ್ಮ ಶ್ರೇಷ್ಠರಾದಂಥ ನಿಸಾರ್ ಅಹ್ಮದವರು. ಆಮೇಲೆ ನೋಡ್ರಿ, ಆಕಿನ್ನ ವರ್ಣಿಸ್ತಾರವರು. ಮೈಸಿರಿಯೇನು ನಿನ್ನ ಮೈಸಿರಿಯೇನು, ನನ್ನ ಮೈಸಿರಿಯೇ ಐಸಿರಿಯೇನು, ಒಂದು ಸಿರೆ ತಾನಾಡಿದಂತೆ ಇಹುದೋ. ಅಬ್ಬ ನಾವಿಬ್ಬರು ಒಂದೇ, ಹೀಗಿರಲು ಬಾಳುದ್ದ ಬದುಕಬಹುದು. ಅಬ್ಬ ಗಾಳಿ ಮಾತುಗಳೆಂದು ಉಸಿರ ನೆಳೆದಾಡಿದರೆ ಪ್ರಾಣವೇ ಬರಿಯಾಗಲಹುದು. ಏನೇ ಚಂದದರಿ. ಜೀವ ಜೀವಾಳದಲ್ಲಿ ಹೃದಯಾಂತರಾಳದಲ್ಲಿ ಇಳಿದು ನೋಡು. ಏನು ಕೇಳ್ತಾರೆ ನೋಡ್ರಿ ಅವನ ಗಂಡ. ನೆಲೆಯಿರದ ನೆಲವನ್ನು ಬಗೆದು ನೋಡು ಎನ್ನುವವರೆಗೆ ಕವಿಯ ಮನಸ್ಸು ಸಾಮಾನ್ಯವಾದ ಮಾತುಗಳ ಧಾಟಿಯನ್ನು ಬಿಟ್ಟು ತಾತ್ವಿಕ ಚಿಂತನೆಯ ಗಾಂಭೀರ್ಯದ ಭಂಗಿಯನ್ನು ಕಾಣುತ್ತದೆ. ಏನು ಮಾಡ್ತಾನವ? ಗಂಡು ದರ್ಪವ ಹರಿದು ಬಿರುಸು ಬಿಂಕವ ತೊರೆದು ತೋಳ ತೊಟ್ಟಿಲ ಮಗುವು ಆಗಿ ಬಂದೆ, ಗೊಂಬೆಯಾಡಿಸಿದಂತೆ ಆಡಿಸೆಂದೇ.
ನಿನ್ನ ತಾಯ್ತನದ ಸೈರಣೆಗೆ ವಿತರಣೆ ಬೇಕು, ನಿನ್ನ ತಾಳ್ಮೆಯ ಸೈಪಿನೊಂದು ಕರುಣೆಯೂ ಸಾಕು. ಮಲಗಿರುವ ಹಾವನ್ನು ಕೆಣಕಬೇಡ, ಕಚ್ಚಿ ವಿಷ ಕಾಣಿದ ಕಾರಿದರೆ ತಿಣಕಬೇಡ. ನನಗೂ ಒಳಗೆ ಭಾಳ ವಿಷಾದ, ಮಾಡೋದಿಲ್ಲ ನಾನು ಅಂತ ಹೇಳ್ತಾನೆ. ಮಾಡೋದಿಲ್ಲ ಮಾಡೋದಿಲ್ಲ ಅಂಥೇಳಿ ಅದ್ಭುತವಾದಂಥ ನಗೆಯ ನಾಗಸ್ವರದ ಅದರದೇ ತರತರವ ಹಚ್ಚಿ ನೋಡು, ನನ್ನೆದೆಯ ಒಲೆದಾಟ ನನ್ನ ತಲೆದೂಗಾಟ ಮೆಚ್ಚಿ ನೋಡು ಅಂತ ಬೇಡ್ಕೋತಾನೆ. ಎಷ್ಟು ಅದ್ಭುತವಾದಂಥ ಬರೆದಿದ್ದಾರೆ ಅಂತ ತಿಳ್ಕೊಂಡು ನಮ್ಮ ನಿಸಾರ್ ಅಹ್ಮದ್ ಅವರು ಹೇಳ್ತಾರೆ. ಹೇಳ್ಕೋತಾ ಹೇಳ್ಕೋತಾ ಅವರು ಒಂದು ಮಾತು ಹೇಳ್ತಾರೆ. ಆ ಮಾತನ್ನು ನಾಳೆ ನೋಡುವ.